ಸರೋಜಾದೇವಿ ಅಮ್ಮನವರ ಅಗಲಿಕೆ ಇಡೀ ರಾಷ್ಟ್ರದ ಚಿತ್ರರಂಗಕ್ಕೆ ನುಂಗಲಾರದ ತುತ್ತಾಗಿದೆ ಈ ಒಂದು ಆಘಾತ ನನಗೆ ಬೆಳಗ್ಗೆ ಮೀಡಿಯಾ ನೋಡಿ ಭಾಳ ನೋವಾಯಿತು ಅವರ ನಮ್ಮ ಒಡನಾಟ ಇಪ್ಪತ್ತೈದು ವರ್ಷಗಳಿಂದ ಇರತಕ್ಕಂಥದ್ದು ಕಳೆದ ಎರಡು ದಿನಗಳ ಹಿಂದೆ ಕೂಡ ಅವರಿಗೆ ದೂರವಾಣಿ ಕರೆ ಮಾಡಿ ಹಿಂಗೆ ನಿಮ್ಮನ್ನು ನೋಡಬೇಕು ಮಾತಾಡಬೇಕು ಅಂತ ಹೇಳಿದಾಗ ಅವರ ಮಗಳು ಡಾಕ್ಟರ್ ಹಿಂದೂ ಅವರು ಸರ್ ಒಂದು ಎರಡು ದಿನ ಬಿಟ್ಟು ಬನ್ನಿ ಅಮ್ಮನಿಗೆ ಹುಷಾರಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದರು ನಾನು ಮೊನ್ನೆನೇ ಬರಬೇಕಾಯಿತು ಅವ್ರು ಹೇಳಿದ್ದಕ್ಕೆ ಎರಡು ದಿನ ಬಿಟ್ಟು ಹೋಗೋಣ ಅಂತೇಳಿ ಇದ್ದೆ ಬಟ್ ಇವತ್ತು ಈ ಥರ ಒಂದು ಅಗಲಿಕೆ ಆಗಿರತಕ್ಕಂಥದ್ದು ನಮ್ಮೆಲ್ಲರಿಗೂ ಭಾಳ ಆಘಾತವಾಗಿದೆ ಚಿತ್ರರಂಗದ ಒಂದು ಕಿರೀಟ ಮಣಿ ಅಂತ ಹೇಳಿದರೆ ತಪ್ಪಾಗಲಾರದು ಎಲ್ಲ ಭಾಷೆಗಳಲ್ಲಿ ಕೂಡ ನಮ್ಮ ದಕ್ಷಿಣ ಭಾರತದ ಭಾಷೆಗಳಲ್ಲಿ ಅಭಿನಯ ಮಾಡಿರತಕ್ಕಂಥ ಎಲ್ಲ ಸ್ಟಾರ್ಗಳ ಜೊತೆಯಲ್ಲಿ ಕೂಡ ಮಾಡಿರತಕ್ಕಂಥ ಕನ್ನಡ ಚಿತ್ರರಂಗದ ಒಬ್ಬರು ಕ್ಯಾಪ್ಟನ್ ಆಗಿ ಏನೇ ಸಮಸ್ಯೆ ಬರಲಿ ಅದನ್ನು ನಿಭಾಯಿಸುವಂಥ ಶಕ್ತಿ ಅವರ ಒಂದು ಈಶ್ವರ ಅವರ ದೈವಿಕ ಒಂದು ಭಕ್ತಿ ಏನಿತ್ತು ಇವತ್ತು ಕೂಡ ಸೋಮವಾರ ಬಹುಶಃ ಅವರ ಮನಸ್ಸು ಇಚ್ಛೆಯಂತೆ ಈಶ್ವರನ ಒಂದು ಆಶೀರ್ವಾದ ಅವ್ರಿಗಿತ್ತು ಅವರ ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ ಅವರ ಅಭಿಮಾನಿಗಳಿಗೆ ಮತ್ತು ಅವರ ಕುಟುಂಬ ಸದಸ್ಯರಿಗೆ ಈ ಒಂದು ದುಃಖವನ್ನು ಭರಿಸುವಂಥ ಶಕ್ತಿಯನ್ನು ಪರಮಾತ್ಮ ಕೊಡಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ